ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಆಗಸ್ಟ್ 21 ಹಾಗೂ ಆಗಸ್ಟ್ 22ರ ಒಟ್ಟು 2 ದಿನಗಳಲ್ಲಿ ಕವರ್ ಆಗಿರುವಂತಹ ಪ್ರಮುಖ ಕರೆಂಟ್ ಅಫೇರ್ಸ್ ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಹಾಗೂ ಈ ವಿಡಿಯೋಗೆ ಒಂದು ತಪ್ಪದೆ ಲೈಕ್ ಅನ್ನ ಕೊಡಿ. ಕೆಳಗಡೆ ಲೈಕ್ ಬಟನ್ ಇದೆ. ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ, ಗ್ರೂಪ್ಗಳಿಗೆ ತಪ್ಪದೆ ಶೇರ್ ಮಾಡಿ. ಬನ್ನಿ, ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಅಗ್ನಿ 5 ಪರಮಾಣು ಸಾಮರ್ಥ್ಯದ ಭೂ ಆಧಾರಿತ ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಕ್ಷಿಪಣಿ ಅಥವಾ ICBM ಅನ್ನ ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಓಕೆ, ICBM ಅಂದ್ರೆ ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಕ್ಷಿಪಣಿ ಅಂತ ಕರೀತಾರೆ. ಇದರ ಉತ್ತರ DRDO ಅಥವಾ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ. ಭಾರತ ಇತ್ತೀಚೆಗೆ ಒಡಿಶಾದ ಚಾಂಡಿಪುರದಲ್ಲಿರುವಂತಹ ಇಂಟಿಗ್ರೇಟೆಡ್ ಟೆಸ್ಟ್ ರೇಂಜ್ನಲ್ಲಿ ಅಗ್ನಿ 5 ಕ್ಷಿಪಣಿಯನ್ನ ಯಶಸ್ವಿಯಾಗಿ ಪರೀಕ್ಷೆ ಮಾಡಿದೆ. ಈ ಕ್ಷಿಪಣಿಯು ಪರಮಾಣು ಸಾಮರ್ಥ್ಯ ಹೊಂದಿರುವಂತಹ ಮತ್ತು ಭೂ ಆಧಾರಿತವಾದ ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಕ್ಷಿಪಣಿ ಅಥವಾ ICBM ಆಗಿದ್ದು, ಇದು multiple independently targetable re entry vehicle ಅಥವಾ MIRV ತಂತ್ರಜ್ಞಾನವನ್ನು ಹೊಂದಿದೆ. ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಅಭಿವೃದ್ಧಿಪಡಿಸಿರುವಂತಹ ಈ ಕ್ಷಿಪಣಿಯ ವ್ಯಾಪ್ತಿ 5000 ಕಿಲೋಮೀಟರ್ಗಳಿಗಿಂತ ಹೆಚ್ಚಾಗಿದೆ. ಇದು ಭಾರತದ ಅತ್ಯಂತ ಮುಂದುವರೆದ ದೀರ್ಘ ಶ್ರೇಣಿಯ ಕ್ಷಿಪಣಿಗಳಲ್ಲಿ ಒಂದಾಗಿದೆ. ಆಧುನಿಕ ಸಂಚರಣೆ ಮಾರ್ಗದರ್ಶನ, ಸಿಡಿತಲೆ ಮತ್ತು ಎಂಜಿನ್ ವ್ಯವಸ್ಥೆಗಳನ್ನು ಒಳಗೊಂಡಿರುವ ಅಗ್ನಿ 5 ಒಂದೇ ಸಮಯದಲ್ಲಿ 3 ಪರಮಾಣು ಸಿಡಿತಲೆಗಳನ್ನು ಒಯ್ಯುವ ಮತ್ತು ಉಡಾಯಿಸುವಂತಹ ಸಾಮರ್ಥ್ಯವನ್ನು ಇದು ಹೊಂದಿದೆ. ಈ ವೈಶಿಷ್ಟ್ಯ ಭಾರತದ ಕಾರ್ಯತಂತ್ರದ ಪ್ರತಿಬಂಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ. ಮುಂದಿನ ಪ್ರಶ್ನೆ ಗಮನಿಸಿ. ಭಾರತ ಶೀಘ್ರದಲ್ಲೇ ಸೇವೆಗೆ ಸೇರಿಸಲಿರುವಂತಹ ಮೂರನೇ ಅಣುಶಕ್ತಿ ಚಾಲಿತ ಕ್ಷಿಪಣಿ ಜಲಂತರ್ಗಾಮಿ ನೌಕೆ ಅಥವಾ SSBN ಹೆಸರೇನು? ಉತ್ತರ ಆಪ್ಷನ್ 1 INS Aridhaman. ಭಾರತದ ರಕ್ಷಣಾ ಸಾಮರ್ಥ್ಯವನ್ನು ಮತ್ತಷ್ಟು ಹೆಚ್ಚಿಸುವ ನಿಟ್ಟಿನಲ್ಲಿ ಶೀಘ್ರದಲ್ಲೇ ತನ್ನ ಮೂರನೇ ಅಣುಶಕ್ತಿ ಚಾಲಿತ ಬ್ಯಾಲಿಸ್ಟಿಕ್ ಕ್ಷಿಪಣಿ ಜಲಾಂತರ್ಗಾಮಿ ನೌಕೆ SSBN INS Aridhaman ಅನ್ನ ಸೇನೆಗೆ ಸೇರಿಸಲಿದೆ. ಈಗಾಗಲೇ ಅರಿಹಂತ್ ಶ್ರೇಣಿಯಲ್ಲಿ ಸೇವೆ ಸಲ್ಲಿಸುತ್ತಾ ಇರುವಂತಹ INS Arihant ಮತ್ತು INS Arighat, ಇದರ ನಂತರ INS Aridhaman ಮೂರನೇ SSBN ಆಗಿದೆ. ಈ ಜಲಂತರ್ಗಾಮಿ ನೌಕೆ 112 ಮೀಟರ್ ಉದ್ದ ಮತ್ತು 15 ಮೀಟರ್ ಅಗಲವನ್ನು ಹೊಂದಿದ್ದು 7000 ಟನ್ಗಳಷ್ಟು ಸಾಗಣೆ ಸಾಮರ್ಥ್ಯವನ್ನ ಹೊಂದಿದೆ. ಇದು ತನ್ನ ಹಿಂದಿನ ಮಾದರಿಗಳಿಗಿಂತ ಹೆಚ್ಚು ಸುಧಾರಿತ ಮತ್ತು ಬೃಹತ್ ಆಗಿದೆ.
ಈ ನೌಕೆಗಳು ಭಾರತದ ನೆಲ, ಜಲ ಮತ್ತು ವಾಯುಪಡೆಯ ಕ್ಷಿಪಣಿ ನಿರೋಧಕ ವ್ಯವಸ್ಥೆಗಳೊಂದಿಗೆ ಸಮನ್ವಯಗೊಳ್ಳುವ ಮೂಲಕ ದೇಶದ ಪರಮಾಣು ತ್ರಿಕೋನ ಅಥವಾ ನ್ಯೂಕ್ಲಿಯರ್ ಟ್ರಯಾಡ್ ಸಾಮರ್ಥ್ಯವನ್ನ ಬಲಪಡಿಸುತ್ತೆ. ಇದರ ಪ್ರಮುಖ ವೈಶಿಷ್ಟ್ಯತೆ ಏನಂದ್ರೆ, ಇದು ಹೆಚ್ಚಿನ ಸಂಖ್ಯೆಯ K4 ಕ್ಷಿಪಣಿಗಳನ್ನು ಒಯ್ಯುವ ಸಾಮರ್ಥ್ಯ ಹೊಂದಿದೆ. ಇದು ನೌಕೆಯ ಕಾರ್ಯತಂತ್ರದ ಸಾಮರ್ಥ್ಯವನ್ನ ಇನ್ನಷ್ಟು ಹೆಚ್ಚಳ ಮಾಡುತ್ತೆ. INS Aridaman ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಒಳಗೊಂಡಿದೆ. ಇದರಲ್ಲಿ ನೀರಿನ ಅಡಿಯಲ್ಲಿ ಸಂವಹನ ವ್ಯವಸ್ಥೆ, ಫ್ಲಾಂಕ್ ಅರೆ ಸೋನಾರ್ಗಳು ಮತ್ತು Rafael broadband expandable anti torpedo counter measures ಕೂಡ ಸೇರಿವೆ. ಇದು 95 ಅಧಿಕಾರಿಗಳು ಮತ್ತು ನಾವಿಕರ ತಂಡವನ್ನ ಒಳಗೊಂಡಿದೆ. ಮುಂದಿನ ಪ್ರಶ್ನೆ ಗಮನಿಸಿ. Global Important Agricultural Heritage System ಅಥವಾ GIAHS ಅನ್ನ ಯಾವ ಸಂಸ್ಥೆ ಪ್ರಾರಂಭಿಸಿದೆ? ಉತ್ತರ FAO ಅಥವಾ ಆಹಾರ ಮತ್ತು ಕೃಷಿ ಸಂಸ್ಥೆ. Global Important Agricultural Heritage System ಅಥವಾ GIAHS ಎನ್ನುವುದು ಕೃಷಿ ಮತ್ತು ಆಹಾರ ಸಂಸ್ಥೆ FAO ಪ್ರಾರಂಭಿಸಿರುವಂತಹ ಒಂದು ಮಹತ್ವದ ಕಾರ್ಯಕ್ರಮವಾಗಿದೆ. ಇದನ್ನು 2002ರಲ್ಲಿ, ಓಕೆ, 2002ರಲ್ಲಿ ಸುಸ್ಥಿರ ಅಭಿವೃದ್ಧಿಗಾಗಿ ನಡೆದಿರುವಂತಹ ವಿಶ್ವ ಶೃಂಗಸಭೆಯಲ್ಲಿ ಪ್ರಾರಂಭ ಮಾಡಲಾಯಿತು. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂದ್ರೆ, ಹವಾಮಾನ ಬದಲಾವಣೆ, ಸ್ಥಳಾಂತರ ಮತ್ತು ಜೀವವೈವಿಧ್ಯತೆಯ ಒಂದು ನಷ್ಟದಂತಹ ಸಮಸ್ಯೆಗಳಿಂದ ಕುಟುಂಬ ಕೃಷಿ ಮತ್ತು ಸಾಂಪ್ರದಾಯಿಕ ಕೃಷಿಗಳನ್ನು ರಕ್ಷಣೆ ಮಾಡುವುದಾಗಿದೆ. ಇತ್ತೀಚೆಗೆ ಕೃಷಿ ಸಚಿವಾಲಯ ಲೋಕಸಭೆಗೆ ಭಾರತದಲ್ಲಿ 3 GIAH ಸ್ಥಳಗಳಿವೆ ಅಂತ ತಿಳಿಸಿದೆ. ಅವುಗಳು ಯಾವುದಂದ್ರೆ, ಒಂದನೆಯದು ಒಡಿಶಾದ ಕೊರಾಪುಟ್. ಇದು ಭತ್ತದ ವೈವಿಧ್ಯತೆ, ಔಷಧೀಯ ಸಸ್ಯಗಳು ಮತ್ತು ಬುಡಕಟ್ಟು ಜ್ಞಾನ ವ್ಯವಸ್ಥೆಗಳಿಗೆ ಹೆಸರುವಾಸಿಯಾಗಿದೆ. ಕೇರಳದ ಕುಟ್ಟನಾಡು, ಇದು ಸಮುದ್ರ ಮಟ್ಟಕ್ಕಿಂತ ಕೆಳಗಿರುವ ವಿಶಿಷ್ಟವಾದ ಕೃಷಿ ಪ್ರದೇಶ. ಇದು ಅಕ್ಕಿ, ತೆಂಗು, ಮೀನುಗಾರಿಕೆ ಮತ್ತು ಚಿಪ್ಪು ಸಂಗ್ರಹಣೆಗಾಗಿ ಪ್ರಸಿದ್ಧ ಆಗಿದೆ. ಕಾಶ್ಮೀರದ ಕೇಸರಿ ಬೆಳೆ ಪ್ರದೇಶ, ಇದು ಕೇಸರಿ ಬೆಳೆ ಬೆಳೆಯಲು ಹೆಸರುವಾಸಿಯಾಗಿದೆ. ಇಲ್ಲಿ ಕೇಸರಿ ಕೃಷಿಯು ವಿಶಿಷ್ಟವಾಗಿ ಪಾರಂಪರಿಕ ಪದ್ಧತಿಯಲ್ಲಿ ನಡೆಸಲ್ಪಡುತ್ತೆ. ಈ ಮೂರು ಸ್ಥಳಗಳು ಭಾರತದ ಕೃಷಿ ಪರಂಪರೆ ಮತ್ತು ಜೀವವೈವಿಧ್ಯತೆಯ ಒಂದು ಮಹತ್ವವನ್ನು ಎತ್ತಿ ತೋರಿಸುತ್ತೆ. ಸೊ ಹೀಗಾಗಿ ಭಾರತದಲ್ಲಿ ಸದ್ಯಕ್ಕೆ GIAHS ಒಟ್ಟು 3 ಸ್ಥಳಗಳಿವೆ. ಸಮನ್ವಯ ಶಕ್ತಿ 2025ರ ವ್ಯಾಯಾಮದ ಭಾಗವಾಗಿರುವಂತಹ ಎರಡು ರಾಜ್ಯಗಳು ಯಾವುದು? ಉತ್ತರ ನೋಡೋಕ್ಕಿಂತ ಮುಂಚೆ, ಓಕೆ, ಇಂಪಾರ್ಟೆಂಟು, ಎಲ್ಲರೂ ಗಮನಿಸಿ. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಜನವರಿಯಿಂದ ಆಗಸ್ಟ್ ವರೆಗೆ ಇಲ್ಲಿವರೆಗಿನ ಒಟ್ಟು 8 ಮಾಸ ಪತ್ರಿಕೆಗಳಿರುವಂತಹ ಸೆಟ್ ಅನ್ನ ನಿಮ್ಮ ಮನೆಯ ಬಾಗಿಲಿಗೆ ಪಡ್ಕೋಬೇಕಂದ್ರೆ 9380463196 ಈ ನಂಬರ್ಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ಯಾರ್ಯಾರು ಸೀರಿಯಸ್ ಆಗಿ ಮುಂಬರುವಂತಹ ಎಕ್ಸಾಮ್ಗಳಿಗೆ ತಯಾರಿ ನಡೆಸ್ತಾ ಇದ್ದೀರಾ, ಬೇಗ ಬೇಗ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ಮ್ಯಾಗಜಿನ್ಸ್ ಒಂದು ಸೆಟ್ ಅನ್ನ ತೆಗೆದುಕೊಳ್ಳಿ. ಆಲ್ಮೋಸ್ಟ್ ಸ್ಟಾಕ್ ಖಾಲಿ ಆಗ್ತಾ ಇದೆ, ಯಾಕಂದ್ರೆ ಇನ್ನೇನು ನೋಟಿಫಿಕೇಶನ್ ಆಗತ್ತೆ ಎಲ್ಲ ಎಕ್ಸಾಮ್ಗಳದು, ಸ್ಟಾಕ್ ಸಿಗೋದಿಲ್ಲ ಮಾರ್ಕೆಟ್ ಅಲ್ಲಿ, ಯಾವ ಮ್ಯಾಗಜಿನು ನಿಮಗೆ ಸಿಗೋದಿಲ್ಲ. ಓಕೆ, ನಮ್ಮ ಹತ್ರ ನಮ್ಮ ಸ್ಟೋರ್ ಅಲ್ಲಿ ಸ್ಟಾಕ್ ಇದೆ.
ಬೇಗ ಬೇಗ ಮೆಸೇಜ್ ಮಾಡಿ ನಿಮ್ಮ ಒಂದು ಮ್ಯಾಗಜಿನ್ಗಳ ಸೆಟ್ ಅನ್ನ ಆರ್ಡರ್ ಮಾಡ್ಕೊಳ್ಳಿ. ಸಿಂಗಲ್ ಸಿಂಗಲ್ ಮ್ಯಾಗಜಿನ್ಗಳು ಇಲ್ಲ, ಎಲ್ಲವುಗಳನ್ನ ಸೆಟ್ ಮಾಡಿ ಇಡಲಾಗಿದೆ. ಬೇಗ ಬೇಗ ವಿದ್ಯಾರ್ಥಿಗಳು ಕೇಳ್ತಾರೆ ಅನ್ನೋ ಕಾರಣಕ್ಕೆ ಜನವರಿಯಿಂದ ಆಗಸ್ಟ್ ವರೆಗೆ ಒಟ್ಟು 8 ಮಾಸ ಪತ್ರಿಕೆಗಳ ಸೆಟ್ ಅನ್ನ ಡೈರೆಕ್ಟ್ ಆಗಿ ಆರ್ಡರ್ ಮಾಡ್ಕೊಳ್ಳಿ. ಸಮನ್ವಯ ಶಕ್ತಿ 2025ರ ವ್ಯಾಯಾಮದ ಭಾಗವಾಗಿರುವಂತಹ ಎರಡು ರಾಜ್ಯಗಳು ಅಸ್ಸಾಂ ಮತ್ತು ಮಣಿಪುರ. ಅಸ್ಸಾಂನ ಟಿನ್ಸುಕಿಯಾ ಜಿಲ್ಲೆಯ ಲೈಪುಲಿಯಲ್ಲಿ ಭಾರತೀಯ ಸೇನೆಯು ಸಮನ್ವಯ ಶಕ್ತಿ 2025 ಎಂಬ ಮಿಲಿಟರಿ ನಾಗರಿಕ ಸಮನ್ವಯದ ವ್ಯಾಯಾಮವನ್ನು ಆರಂಭಿಸಿದೆ. ಈ ವ್ಯಾಯಾಮವು ಭದ್ರತಾ ಪಡೆಗಳು, ಸರ್ಕಾರಿ ಇಲಾಖೆಗಳು ಮತ್ತು ನಾಗರಿಕ ಸಂಸ್ಥೆಗಳ ನಡುವೆ ಹೊಂದಾಣಿಕೆ ಮತ್ತು ಸಹಕಾರವನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಇದು ವಿಪತ್ತು ನಿರ್ವಹಣೆ, ಆರೋಗ್ಯ ರಕ್ಷಣೆ, ಶಿಕ್ಷಣ, ಮೂಲಸೌಕರ್ಯ ಅಭಿವೃದ್ಧಿ, ಉದ್ಯೋಗ ಸೃಷ್ಟಿ ಮತ್ತು ಮಾದಕ ವಸ್ತು ನಿಗ್ರಹದಂತಹ ಪ್ರಾದೇಶಿಕ ಸವಾಲುಗಳನ್ನು ಪರಿಹರಿಸುವಲ್ಲಿ ಕೇಂದ್ರೀಕೃತವಾಗಿದೆ. ಇದೇ ರೀತಿಯ ವ್ಯಾಯಾಮವನ್ನು ಆಗಸ್ಟ್ 20ರಿಂದ ಆಗಸ್ಟ್ 30ರವರೆಗೆ ಮಣಿಪುರದಲ್ಲೂ ಕೂಡ ನಡೆಸಲಾಗ್ತಾ ಇದೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ ಉತ್ತಮ ಸಂವಹನ ಕಾರ್ಯವಿಧಾನಗಳನ್ನು ಸುಧಾರಿಸುವುದು ಮತ್ತು ಸ್ಥಳೀಯ ಸಮುದಾಯಗಳೊಂದಿಗೆ ವಿಶ್ವಾಸವನ್ನು ಬಲಪಡಿಸುವುದಾಗಿದೆ. ಇದೇ ರೀತಿಯ ಕಾರ್ಯಕ್ರಮ ಆಪರೇಷನ್ ಸದ್ಭಾವನಾ ಅಡಿಯಲ್ಲಿ ಸೇನೆಯಿಂದ ಈ ಪ್ರದೇಶದಲ್ಲಿ ಈಗಾಗಲೇ ನಡೀತಾ ಇದೆ. ಈ ವ್ಯಾಯಾಮಗಳು ಸ್ಥಳೀಯ ಸಮುದಾಯಗಳೊಂದಿಗೆ ಸೇನೆಯ ಸಹಕಾರವನ್ನು ದೃಢಪಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಉತ್ತರ ಪ್ರದೇಶದ ಶಹಜಾನ್ಪುರ ಜಿಲ್ಲೆಯ ಜಲಾಲಾಬಾದ್ ಪಟ್ಟಣದ ಹೊಸ ಹೆಸರೇನು? ಉತ್ತರ ಪರಶುರಾಮಪುರಿ. ಇತ್ತೀಚೆಗೆ ಉತ್ತರ ಪ್ರದೇಶದ ಶಹಜಾನ್ಪುರ ಜಿಲ್ಲೆಯ ಜಲಾಲಾಬಾದ್ ಪಟ್ಟಣವನ್ನ ಪರಶುರಾಮಪುರಿ ಎಂದು ಮರುನಾಮಕರಣ ಮಾಡಲು ಕೇಂದ್ರ ಗೃಹ ಸಚಿವಾಲಯ ಅನುಮೋದನೆ ನೀಡಿದೆ. ಈ ಪಟ್ಟಣವನ್ನ ಪರಶುರಾಮನ ಪೌರಾಣಿಕ ಜನ್ಮಸ್ಥಳವೆಂದು ಪರಿಗಣಿಸಲಾಗಿದೆ. ಕಲೈ 2 ಜಲ ವಿದ್ಯುತ್ ಯೋಜನೆ ಯಾವ ರಾಜ್ಯದಲ್ಲಿದೆ? ಉತ್ತರ ಅರುಣಾಚಲ ಪ್ರದೇಶ. ಅರುಣಾಚಲ ಪ್ರದೇಶದ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಇತ್ತೀಚೆಗೆ ಕಲೈ 2 ಜಲ ವಿದ್ಯುತ್ ಯೋಜನೆಗೆ ಸಂಬಂಧಿಸಿದಂತೆ ಸಾರ್ವಜನಿಕ ವಿಚಾರಣೆ ನಡೆಸಿತು. ಈ ಯೋಜನೆಯು ಅರುಣಾಚಲ ಪ್ರದೇಶದ ಅಂಜಾವ್ ಜಿಲ್ಲೆಯಲ್ಲಿ ಬ್ರಹ್ಮಪುತ್ರ ನದಿಯ ಉಪನದಿಯಾಗಿರುವಂತಹ ಲೋಹಿತ್ ನದಿಯ ಮೇಲೆ ನಿರ್ಮಾಣ ಆಗಲಿದೆ. ಈ ಯೋಜನೆಯು 1200 ಮೆಗಾವ್ಯಾಟ್ ರನ್ ಆಫ್ ನದಿಯಾಗಿದ್ದು, ಇದನ್ನು Tehri Hydro Development Corporation of India Limited ನಿರ್ಮಾಣ ಮಾಡ್ತಾ ಇದೆ, ಅಭಿವೃದ್ಧಿಪಡಿಸ್ತಾ ಇದೆ. ಈ ಯೋಜನೆಯು ಪಾಂಡೇಜ್ ಜಲವಿದ್ಯುತ್ ಯೋಜನೆ ಎಂಬ ಹೆಸರಿನಿಂದಲೂ ಕೂಡ ಗುರುತಿಸಲ್ಪಡ್ತಾ ಇದೆ. ಲೋಕಸಭೆಯಲ್ಲಿ ಒಟ್ಟು ಎಷ್ಟು ಭಾಷೆಗಳಲ್ಲಿ ಏಕಕಾಲಿಕ ಅನುವಾದ ಸೇವೆ ಇರಲಿದೆ? ಉತ್ತರ ಒಟ್ಟು 22 ಭಾಷೆಗಳಲ್ಲಿ. ಲೋಕಸಭೆಯ ಸ್ಪೀಕರ್ ಶ್ರೀ ಓಂ ಬಿರ್ಲಾ ಒಂದು ಸಂಸತ್ತಿನಲ್ಲಿ 22 ಭಾಷೆಗಳಲ್ಲಿ ಏಕಕಾಲಿಕ ಅನುವಾದ ಸೇವೆ ಒದಗಿಸಲು ಘೋಷಣೆ ಮಾಡಿದ್ದಾರೆ. ಈ ಹಿಂದೆ 18 ಭಾಷೆಗಳಿಗೆ ಮಾತ್ರ ಸೌಲಭ್ಯ ಇತ್ತು. ಇದೀಗ ಹೊಸ ಒಂದು 3 ಭಾಷೆಗಳನ್ನು ಇತ್ತೀಚೆಗೆ ಸೇರಿಸಲಾಗಿದೆ.
ಇನ್ನು ಮುಂದೆ ಸಂಸದೀಯ ಕಲಾಪಗಳನ್ನು ಭಾರತದ ಸಂವಿಧಾನದ 8ನೇ ಅನುಸೂಚಿಯಲ್ಲಿ ಸೇರಿಸಲಾಗಿರುವ ಎಲ್ಲ 22 ಭಾಷೆಗಳಲ್ಲಿ ಏಕಕಾಲಕ್ಕೆ ವ್ಯಾಖ್ಯಾನಿಸಲಾಗುತ್ತೆ. ಈ ಕ್ರಮವು ಸದಸ್ಯರಿಗೆ ತಮ್ಮ ಮಾತೃಭಾಷೆಯಲ್ಲಿ ಮುಕ್ತವಾಗಿ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಅನುವು ಮಾಡಿಕೊಡುತ್ತೆ. ಇದು ಚರ್ಚೆಗಳ ಗುಣಮಟ್ಟ ಕೂಡ ಹೆಚ್ಚಿಸುತ್ತೆ. ಇತ್ತೀಚೆಗೆ ನಡೆದಿರುವಂತಹ ಮುಂಗಾರು ಅಧಿವೇಶನದಲ್ಲಿ 3 ಭಾಷೆಗಳು ಅಂದರೆ ಕಾಶ್ಮೀರಿ, ಕೊಂಕಣಿ, ಸಂತಾಲಿ ಭಾಷೆಗಳನ್ನು ಈ ಪಟ್ಟಿಗೆ ಸೇರಿಸಲಾಗಿದೆ. ಮುಂಬರುವ ದಿನಗಳಲ್ಲಿ ಒಟ್ಟು 22 ಭಾಷೆಗಳಲ್ಲಿ ಒಂದು ಟ್ರಾನ್ಸ್ಲೇಷನ್ ಅನ್ನ ಇಡಲಾಗುವುದು. ರಾಷ್ಟ್ರೀಯ ಅನುಭವ ಪ್ರಶಸ್ತಿ ಯೋಜನೆಯು ಯಾವ ಸಂಸ್ಥೆಯ ಉಪಕ್ರಮವಾಗಿದೆ? ಉತ್ತರ, ಪಿಂಚಣಿ ಮತ್ತು ಪಿಂಚಣಿದಾರರ ಕಲ್ಯಾಣ ಇಲಾಖೆ. ಕೇಂದ್ರ ಸರ್ಕಾರದ ನೌಕರರ ಅಮೂಲ್ಯ ಅನುಭವ ಮತ್ತು ಕೊಡುಗೆಗಳನ್ನು ಗುರುತಿಸಿ ಗೌರವಿಸುವ ರಾಷ್ಟ್ರೀಯ ಅನುಭವ ಪ್ರಶಸ್ತಿಗಳ 10ನೇ ಆವೃತ್ತಿಯನ್ನ 2025ರ ಆಗಸ್ಟ್ 18ರಂದು ನವದೆಹಲಿಯ ವಿಜ್ಞಾನ ಭವನದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಪ್ರಶಸ್ತಿಯನ್ನ ಪಿಂಚಣಿ ಮತ್ತು ಪಿಂಚಣಿದಾರರ ಕಲ್ಯಾಣ ಇಲಾಖೆ ಅಥವಾ DOPPW ನೀಡ್ತಾ ಇದೆ. ಸರ್ಕಾರದ ಉತ್ತಮ ಆಡಳಿತಕ್ಕೆ ಬೇಕಾದ ಸಾಂಸ್ಥಿಕ ಜ್ಞಾನ ಮತ್ತು ನೆನಪುಗಳನ್ನು ಸಂರಕ್ಷಣೆ ಮಾಡುವುದು, ಜ್ಞಾನ ಹಂಚಿಕೆಗೆ ಉತ್ತೇಜನ ನೀಡುವುದು ಹಾಗೂ ನೌಕರರ ಸೇವೆಯಲ್ಲಿನ ಹೊಸ ಆಲೋಚನೆಗಳು ಮತ್ತು ಶ್ರೇಷ್ಠ ಸಾಧನೆಗಳನ್ನು ಗುರುತಿಸುವುದು ಇದರ ಮುಖ್ಯ ಉದ್ದೇಶ. ಕೇಂದ್ರ ಸರ್ಕಾರದ ನೌಕರರು, ಕೇಂದ್ರ ಸಾರ್ವಜನಿಕ ವಲಯದ ಉದ್ಯಮಗಳು ಮತ್ತು ಸಾರ್ವಜನಿಕ ವಲಯದ ಬ್ಯಾಂಕ್ಗಳ ನೌಕರರು ಈ ಪ್ರಶಸ್ತಿಗೆ ಅರ್ಹರಾಗಿರುತ್ತಾರೆ. ನಿವೃತ್ತಿಯಾಗಲು 8 ತಿಂಗಳು ಅಥವಾ 8 ತಿಂಗಳು ಇರುವ ಅಥವಾ ನಿವೃತ್ತಿಯಾಗಿ 3 ವರ್ಷಗಳಾಗಿರುವಂತಹ ನೌಕರರು ತಮ್ಮ ಅನುಭವಗಳನ್ನು ಮತ್ತು ಸೇವಾವಧಿಯ ಕೊಡುಗೆಗಳನ್ನು ವಿವರಿಸುವ ಬರಹಗಳನ್ನು ಅನುಭವ ಪೋರ್ಟಲ್ನಲ್ಲಿ ಪ್ರಕಟಿಸಬೇಕು. ಈ ಪೋರ್ಟಲ್ ವೈಯಕ್ತಿಕ ಅನುಭವಗಳ ಮೂಲಕ ಸಾಂಸ್ಥಿಕ ನೆನಪುಗಳನ್ನು ದಾಖಲಿಸುವಂತಹ ಒಂದು ಮಹತ್ವದ ವೇದಿಕೆಯಾಗಿದೆ. ಗರಿಮಾ ಗೃಹ ಉಪಕ್ರಮದ ಉದ್ದೇಶವೇನು? ಉತ್ತರ, ತೃತೀಯ ಲಿಂಗಿ ವ್ಯಕ್ತಿಗಳಿಗೆ ಆಶ್ರಯ ಮನೆಗಳನ್ನು ನೀಡುವುದು. ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ವರದಿಯ ಪ್ರಕಾರ ಪ್ರಸ್ತುತ 15 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ 18 ಗರಿಮಾ ಗೃಹಗಳು ಕಾರ್ಯವನ್ನು ನಿರ್ವಹಿಸ್ತಾ ಇವೆ. ಇದರ ಜೊತೆಗೆ 2025-26ನೇ ಹಣಕಾಸು ವರ್ಷದಲ್ಲಿ 3 ಹೊಸ ಗರಿಮಾ ಗೃಹಗಳನ್ನು ಸ್ಥಾಪಿಸಲು ಅನುಮೋದನೆ ನೀಡಲಾಗಿದೆ. ಗರಿಮಾ ಗೃಹಗಳು ತೃತೀಯ ಲಿಂಗಿ ವ್ಯಕ್ತಿಗಳಿಗೆ ಆಶ್ರಯ ಮತ್ತು ಬೆಂಬಲವನ್ನು ಒದಗಿಸುವ ಕೇಂದ್ರಗಳಾಗಿವೆ. ಇವುಗಳಿಗೆ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆ ಬೆಂಬಲ ನೀಡ್ತಾ ಇದೆ. ಈ ಗೃಹಗಳು ತೃತೀಯ ಲಿಂಗಿ ಸಮುದಾಯದವರನ್ನ ಸಮಾಜದ ಮುಖ್ಯ ವಾಹಿನಿಗೆ ತರುವ ಉದ್ದೇಶದಿಂದ ಮೂಲ ಸೌಕರ್ಯಗಳಾಗಿರುವಂತಹ ಆಹಾರ, ವಸತಿ, ವೈದ್ಯಕೀಯ ಸೇವೆ, ಸಮಾಲೋಚನೆ, ಯೋಗ, ಧ್ಯಾನ ಮತ್ತು ಮನರಂಜನಾ ಸೌಲಭ್ಯಗಳನ್ನು ಒದಗಿಸುತ್ತೆ. ಅಲ್ಲದೆ ಇಲ್ಲಿ ಕೌಶಲ್ಯ ಅಭಿವೃದ್ಧಿ ಮತ್ತು ಜೀವನೋಪಾಯಕ್ಕೆ ಸಂಬಂಧಿಸಿರುವಂತಹ ತರಬೇತಿ ನೀಡುವ ಮೂಲಕ ಅವರ ಸಬಲೀಕರಣಕ್ಕೆ ಸಹಾಯ ಮಾಡಲಾಗುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಗರಿಮಾ ಗೃಹ ಇದು ಯಾರಿಗೆ ಸಂಬಂಧಿಸಿದೆ? ತೃತೀಯ ಲಿಂಗಿ ವ್ಯಕ್ತಿಗಳಿಗೆ. ಭಾರತದಲ್ಲಿ ಸದ್ಭಾವನಾ ದಿವಸನ್ನ ಯಾವಾಗ ಆಚರಿಸಲಾಗುತ್ತದೆ?
ಉತ್ತರ ಆಗಸ್ಟ್ 20ರಂದು. ಭಾರತವು ಆಗಸ್ಟ್ 20ರಂದು ಸದ್ಭಾವನಾ ದಿವಸನ್ನ ರಾಜೀವ್ ಗಾಂಧಿ ಅವರ ಜನ್ಮ ವಾರ್ಷಿಕೋತ್ಸವದ ನೆನಪಿಗಾಗಿ ಆಚರಿಸುತ್ತೆ. ಸದ್ಭಾವನಾ ದಿವಸನ್ನ 1992ರಲ್ಲಿ ರಾಜೀವ್ ಗಾಂಧಿ ಅವರ ಮರಣದ ನಂತರ, ಓಕೆ, ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಅವರ ಮರಣದ ನಂತರ ಕಾಂಗ್ರೆಸ್ನಿಂದ ಸ್ಥಾಪಿಸಲಾಯಿತು. ಸದ್ಭಾವನಾ ದಿವಸ್ ಭಾರತದ ಎಲ್ಲ ನಾಗರಿಕರಲ್ಲಿ ಶಾಂತಿ, ಸಾಮರಸ್ಯ, ಸಹಾನುಭೂತಿ ಮತ್ತು ಏಕತೆಯನ್ನು ಉತ್ತೇಜಿಸುತ್ತದೆ. ಆ ದಿನದಂದು ದೇಶದಾದ್ಯಂತ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸ್ಪರ್ಧೆಗಳನ್ನು ಆಯೋಜನೆ ಮಾಡಲಾಗಿರುತ್ತೆ. ಭಾರತದ ಮೊದಲ ESG ಪ್ರಯೋಗಾಲಯವನ್ನ ಎಲ್ಲಿ ಉದ್ಘಾಟಿಸಲಾಗಿದೆ? ಉತ್ತರ ಮುಂಬೈನಲ್ಲಿ. ಇತ್ತೀಚೆಗೆ ಮುಂಬೈನಲ್ಲಿ ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಭಾರತದ ಮೊದಲ ಪರಿಸರ, ಸಾಮಾಜಿಕ ಮತ್ತು ಆಡಳಿತ ಅಥವಾ ESG ಪ್ರಯೋಗಾಲಯವನ್ನು ಉದ್ಘಾಟಿಸಿದ್ದಾರೆ. ಈ ಕಾರ್ಯಕ್ರಮವು ಸ್ಟೆಮ್ ಅಂದ್ರೆ ಕೆಳಗಡೆ ಗಮನಿಸಿ, STEM science, technology, engineering and mathematics ಅಂದ್ರೆ ಸ್ಟೆಮ್ ಅಂತ ಅರ್ಥ. ESG ಅಂದ್ರೆ environmental, social and governance. Okay, ಈ ಕಾರ್ಯಕ್ರಮವು ಸ್ಟೆಮ್ ಲರ್ನಿಂಗ್ ಮತ್ತು ಬ್ರಿಲಿಯೋ ಪ್ರೈವೇಟ್ ಲಿಮಿಟೆಡ್ ಆಯೋಜನೆ ಮಾಡಿದ್ದಂತಹ ರಾಷ್ಟ್ರೀಯ ರೋಬೋಟಿಕ್ಸ್ ಸ್ಪರ್ಧೆಯ ವಿಜೇತರನ್ನ ಗೌರವಿಸಿತು. ಒಂದು ಸಂಸ್ಥೆಯು ಪರಿಸರ, ಸಮಾಜ ಮತ್ತು ಆಡಳಿತದ ತತ್ವವನ್ನು ಹೇಗೆ ಪಾಲಿಸುತ್ತದೆ ಎಂಬುದಕ್ಕೆ ESG ಒಂದು ಮಾನದಂಡವಾಗಿದೆ. ಪರಿಸರದ ದೃಷ್ಟಿಯಿಂದ ಸಂಸ್ಥೆಗಳು ಗ್ರಹವನ್ನು ರಕ್ಷಿಸಲು ಹೇಗೆ ಕಾರ್ಯನಿರ್ವಹಿಸ್ತಾ ಇವೆ, ಅಂದ್ರೆ ನಮ್ಮ ಭೂಮಿಯನ್ನು ರಕ್ಷಣೆ ಮಾಡಲು ಹೇಗೆ ಕಾರ್ಯವನ್ನು ನಿರ್ವಹಿಸ್ತಾ ಇವೆ ಸಂಸ್ಥೆಗಳು ಎಂಬುದನ್ನು ಇದು ನಿರ್ಧರಿಸುತ್ತೆ. ಸಾಮಾಜಿಕವಾಗಿ ಬಡತನ, ಅಸಮಾನತೆ ಮತ್ತು ಮೂಲಭೂತ ಅಗತ್ಯಗಳನ್ನು ಪರಿಹರಿಸುವ ಮೂಲಕ ಇದು ಎಲ್ಲರನ್ನೂ ಒಳಗೊಳ್ಳುವಿಕೆಯನ್ನು ಉತ್ತೇಜಿಸುತ್ತದೆ. ಅಂತಿಮವಾಗಿ ಆಡಳಿತದಲ್ಲಿ ಪಾರದರ್ಶಕತೆ ಮತ್ತು ನೈತಿಕತೆಯು ಹೂಡಿಕೆಯನ್ನು ಆಕರ್ಷಿಸಲು ಮತ್ತು ಸುಸ್ಥಿರ ಬೆಳವಣಿಗೆಯನ್ನು ಖಚಿತಪಡಿಸಿಕೊಳ್ಳಲು ಸಹಾಯವನ್ನ ಮಾಡುತ್ತದೆ. ಮುಂದಿನ ಪ್ರಶ್ನೆ ಗಮನಿಸಿ. ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಪಂಪಾ ನದಿ ಯಾವ ರಾಜ್ಯದಲ್ಲಿದೆ? ನೋಡಿ, ಈ ರೀತಿ ಪ್ರಶ್ನೆಗಳನ್ನ ಕೇವಲ ನಮ್ಮ Smart Study Circle YouTube channel ಅಲ್ಲಿ ಮಾತ್ರ ಕಾಣಬಹುದು. ಯಾವ್ದ್ಯಾವ್ದು ಸುದ್ದಿಗಳಲ್ಲಿದೆ ಅದನ್ನ 100% ನಿಮಗೆ ಕವರ್ ಮಾಡಿ ಕೊಡ್ತೇವೆ. ಇದರ ಉತ್ತರ ಕೇರಳ ರಾಜ್ಯ. ಭಾರತದ ಒಂದು ಕೇಂದ್ರ ಸರ್ಕಾರವು ಪಂಪಾ ನದಿಯನ್ನ ರಾಷ್ಟ್ರೀಯ ನದಿ ಸಂರಕ್ಷಣಾ ಯೋಜನೆ ಅಥವಾ NRCP ಅಡಿಯಲ್ಲಿ ಸೇರಿಸಲು ಇತ್ತೀಚೆಗೆ ಕ್ರಮಗಳನ್ನು ಕೈಗೊಂಡಿದೆ. ಪೆರಿಯಾರ್ ಮತ್ತು ಭಾರತಪುಳ ನದಿಗಳ ನಂತರ ಕೇರಳದ ಮೂರನೇ ಅತಿ ಉದ್ದದ ನದಿಯಾಗಿರುವಂತಹ ಪಂಪಾ ದಕ್ಷಿಣ ಭಾಗೀರಥಿ ಅಥವಾ ಕೇರಳದ ಗಂಗಾ ಅಂತ ಪ್ರಸಿದ್ಧವಾಗಿದೆ. ಈ ನದಿಗೆ ಶಬರಿಮಲೆ ದೇವಸ್ಥಾನದ ಕಾರಣದಿಂದಾಗಿ ಆಳವಾದ ಧಾರ್ಮಿಕ ಮಹತ್ವ ಇದೆ. ಶಬರಿಮಲೆಗೆ ಯಾತ್ರೆ ಕೈಗೊಳ್ಳುವಂತಹ ಭಕ್ತರು ತಮ್ಮ ಯಾತ್ರೆಯ ಮೊದಲು ಮತ್ತು ನಂತರ ಪಂಪಾ ನದಿಯಲ್ಲಿ ಪವಿತ್ರ ಸ್ನಾನವನ್ನ ಮಾಡಿ ಬರ್ತಾರೆ. ಪಂಪಾ ನದಿ ಬಗ್ಗೆ ಇನ್ನಷ್ಟು ಡೀಟೇಲ್ ನೋಡೋದಾದ್ರೆ, ಕೇರಳದ ಪ್ರಮುಖ ನದಿಗಳಲ್ಲಿ ಒಂದಾಗಿರುವಂತಹ ಪಂಪಾ ನದಿ ಪಶ್ಚಿಮ ಘಟ್ಟಗಳ ಪುಲಚಿಮಲೈ ಬೆಟ್ಟದಲ್ಲಿ ಸುಮಾರು 1650 ಮೀಟರ್ ಸಮುದ್ರ ಮಟ್ಟದಿಂದ ಎತ್ತರದಲ್ಲಿ ಉಗಮಿಸುತ್ತೆ.
ಇದು ಇಡುಕ್ಕಿ ಜಿಲ್ಲೆಯಿಂದ ಪ್ರಾರಂಭವಾಗಿ ಪತ್ತನಂತಿಟ್ಟ ಮತ್ತು ಆಲಪ್ಪುಳ ಜಿಲ್ಲೆಗಳ ಮೂಲಕ ಹರಿಯುತ್ತೆ. ನದಿಯ ಜಲಾನಯನ ಪ್ರದೇಶವು 2235 ಚದರ ಕಿಲೋಮೀಟರ್ನಷ್ಟಿದ್ದು, ಪತ್ತನಂತಿಟ್ಟ ಜಿಲ್ಲೆ, ಆಲಪ್ಪುಳ ಜಿಲ್ಲೆಯ ಕುಟ್ಟನಾಡ್ ಪ್ರದೇಶ ಮತ್ತು ಕೊಟ್ಟಾಯಂನ ಕೆಲವು ಭಾಗಗಳಿಗೆ ನೀರನ್ನು ಒದಗಿಸುತ್ತೆ. ಅಂತಿಮವಾಗಿ ಇದು ವೆಂಬನಾಡ್ ಸರೋವರ ಮತ್ತು ತೊಟ್ಟಪಳ್ಳಿ ಸ್ಪಿಲ್ವೇಗೆ ಸೇರಿ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಅಜತಾಯರ್, ಕಕ್ಕಿಯಾರ್, ಕಕ್ಕತ್ತಾರ್, ಕಲ್ಲರ್ ಮತ್ತು ಮಡತರುವಿ ನದಿಯ ಕೆಲವು ಪ್ರಮುಖ ಉಪನದಿಗಳಾಗಿವೆ. ಸಾರ್ವಜನಿಕ ಕುಂದು ಕೊರತೆಗಳನ್ನು ನೋಂದಾಯಿಸಲು ದೆಹಲಿ ಸರ್ಕಾರ ಇತ್ತೀಚೆಗೆ ಪ್ರಾರಂಭಿಸಿರುವಂತಹ ಮೊಬೈಲ್ ಆ್ಯಪ್ನ ಹೆಸರೇನು? ಉತ್ತರ ದೆಹಲಿ ಮಿತ್ರ. ಇತ್ತೀಚೆಗೆ ದೆಹಲಿ ಸರ್ಕಾರವು ತನ್ನ ನಾಗರಿಕರು ತಮ್ಮ ಕುಂದುಕೊರತೆಗಳನ್ನು ನೋಂದಾಯಿಸಲು ದೆಹಲಿ ಮಿತ್ರ ಎಂಬ ಹೊಸ ಹೊಸ ಮೊಬೈಲ್ ಆ್ಯಪ್ ಅನ್ನು ಪ್ರಾರಂಭಿಸಿದೆ. ದೆಹಲಿ ಮುಖ್ಯಮಂತ್ರಿ ರೇಖಾ ಗುಪ್ತಾ ಅವರು ಇವರ ಅಧ್ಯಕ್ಷತೆಯಲ್ಲಿ ನಡೆದಿರುವಂತಹ ಸಚಿವ ಸಂಪುಟ ಸಭೆಯಲ್ಲಿ ಈ ಉಪಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಈ ಅಪ್ಲಿಕೇಶನ್ ಒಂದು ಏಕಗವಾಕ್ಷಿ ವ್ಯವಸ್ಥೆಯಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ. ಇದು ದೆಹಲಿ ಸರ್ಕಾರ, ದೆಹಲಿ ಪೊಲೀಸ್, ದೆಹಲಿ ಅಭಿವೃದ್ಧಿ ಪ್ರಾಧಿಕಾರ, Delhi Municipal Corporation, New Delhi Municipal Corporation ಮತ್ತು ದೆಹಲಿ ಕಂಟೋನ್ಮೆಂಟ್ ಸೇರಿದಂತೆ ಹಲವು ಸರ್ಕಾರಿ ಸಂಸ್ಥೆಗಳನ್ನು ಒಂದೇ ಆ್ಯಪ್ನಲ್ಲಿ ತರುತ್ತೆ. ನಾಗರಿಕರು ತಮ್ಮ ದೂರುಗಳ ಕುರಿತು ಹಂತ ಹಂತದ ಅಪ್ಡೇಟ್ಗಳನ್ನು ಸಂದೇಶಗಳ ಮೂಲಕ ಪಡೆಯಬಹುದು. ಅಲ್ಲದೆ ವಾಟ್ಸಪ್ ಮೂಲಕ ಕೂಡ ದೂರುಗಳನ್ನು ಸಲ್ಲಿಸುವ ಅವಕಾಶವನ್ನು ಕಲ್ಪಿಸಲಾಗಿದೆ. ಈ ಅಪ್ಲಿಕೇಶನ್ ಸರ್ಕಾರದ ಸೇವೆಗಳನ್ನು ಹೆಚ್ಚು ಪಾರದರ್ಶಕ ಮತ್ತು ಸುಲಭ ಗಮ್ಯವಾಗಿಸುವಂತಹ ಗುರಿಯನ್ನು ಹೊಂದಿದೆ. ಯಾವ ಸಚಿವಾಲಯವು ಆದಿ ಕರ್ಮಯೋಗಿ ಅಭಿಯಾನವನ್ನ ಪ್ರಾರಂಭಿಸಿದೆ? ಉತ್ತರ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯ. ಇತ್ತೀಚೆಗೆ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯ ವಿಶ್ವದ ಅತಿದೊಡ್ಡ ಬುಡಕಟ್ಟು ನಾಯಕತ್ವ ಕಾರ್ಯಕ್ರಮವಾಗಿರುವಂತಹ ಆದಿ ಕರ್ಮಯೋಗಿ ಅಭಿಯಾನವನ್ನು ಪ್ರಾರಂಭಿಸಿದೆ. ಈ ಮಹತ್ವಾಕಾಂಕ್ಷೆಯ ಅಭಿಯಾನ ಬುಡಕಟ್ಟು ಸಮುದಾಯಗಳನ್ನು ಸಬಲೀಕರಣಗೊಳಿಸುವುದು, ಆಡಳಿತವನ್ನು ಬಲಪಡಿಸುವುದು ಮತ್ತು ಭಾರತದಾದ್ಯಂತ ಸ್ಥಳೀಯ ನಾಯಕತ್ವವನ್ನು ಸೃಷ್ಟಿಸುವುದರ ಮೇಲೆ ಕೇಂದ್ರೀಕರಿಸಿದೆ. ವಿಕಸಿತ್ ಭಾರತ್ 2047ರ ದೃಷ್ಟಿಕೋನಕ್ಕೆ ಅನುಗುಣವಾಗಿ ಈ ಅಭಿಯಾನವು ಸೇವಾ, ಸಂಕಲ್ಪ ಮತ್ತು ಸಮರ್ಪಣ್ ಎಂಬ ಮೂರು ತತ್ವಗಳನ್ನು ಆಧರಿಸಿದೆ. ಇದು ಜನಜಾತಿಯ ಗೌರವ ವರ್ಷದ ಭಾಗವಾಗಿದ್ದು, ದೇಶದಾದ್ಯಂತ 1 ಲಕ್ಷ ಬುಡಕಟ್ಟು ಗ್ರಾಮಗಳನ್ನು ಒಳಗೊಳ್ಳುವಂತಹ ಗುರಿಯನ್ನ ಹೊಂದಿದೆ. ಅಭಿಯಾನವು ಯೋಜನೆಯ ಪೂರ್ಣ ಅನುಷ್ಠಾನವನ್ನು ಖಚಿತಪಡಿಸುತ್ತೆ, ಯುವಕರು ಮತ್ತು ಮಹಿಳೆಯರಿಗೆ ನಾಯಕತ್ವ ತರಬೇತಿಯನ್ನು ನೀಡುತ್ತೆ ಮತ್ತು ಸುಸ್ಥಿರ ಅಭಿವೃದ್ಧಿ ಗುರಿಗಳೊಂದಿಗೆ ಹೊಂದಿಕೊಳ್ಳುತ್ತೆ. ಈ ಉಪಕ್ರಮವು ಬುಡಕಟ್ಟು ಸಮುದಾಯಗಳ ಸರ್ವತೋಮುಖ ಅಭಿವೃದ್ಧಿಗೆ ಬದ್ಧವಾಗಿದೆ. 2025ರ ಸಿನ್ಸಿನಾಟಿ ಓಪನ್ನಲ್ಲಿ ಪುರುಷರ ಸಿಂಗಲ್ಸ್ ಟೆನ್ನಿಸ್ ಪ್ರಶಸ್ತಿಯನ್ನು ಗೆದ್ದುಕೊಂಡವರು ಯಾರು?
ಉತ್ತರ ಕಾರ್ಲೋಸ್ ಅಲ್ಕರಾಜ್. ಇತ್ತೀಚೆಗೆ ನಡೆದಿರುವಂತಹ ಸಿನ್ಸಿನಾಟಿ ಓಪನ್ ಟೆನ್ನಿಸ್ ಪಂದ್ಯಾವಳಿಯಲ್ಲಿ ಕಾರ್ಲೋಸ್ ಅಲ್ಕರಾಜ್ ಪುರುಷರ ಸಿಂಗಲ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿದ್ದಾರೆ. ಇದು ಅಲ್ಕರಾಜ್ಗೆ ಈ ವರ್ಷದ ಮೂರನೇ ಮಾಸ್ಟರ್ಸ್ 1000 ಪ್ರಶಸ್ತಿಯಾಗಿದೆ. ಈ ಹಿಂದೆ ಅವರು ಮಾಂಟೆ ಕಾರ್ಲೋ ಮತ್ತು ರೋಮ್ನಲ್ಲಿ ಈ ಪ್ರಶಸ್ತಿಗಳನ್ನು ಗೆದ್ದುಕೊಂಡಿದ್ದರು. ಭಾರತೀಯ ಉತ್ಪನ್ನಗಳನ್ನು ದೃಢೀಕರಿಸಲು QR coded ಲೇಬಲ್ಗಳನ್ನು ಪರಿಚಯಿಸಲು ಪ್ರಾರಂಭಿಸಿರುವಂತಹ ಯೋಜನೆ ಹೆಸರೇನು? ಉತ್ತರ Made in India label scheme. 18 August 2025ರಂದು ಭಾರತ ಸರ್ಕಾರ Made in India label scheme ಅನ್ನ ಪ್ರಾರಂಭಿಸಿದೆ. 3 ವರ್ಷಗಳ ಅವಧಿಗೆ 995 ಕೋಟಿ ರೂಪಾಯಿ ಹಂಚಿಕೆಯೊಂದಿಗೆ ಅನುದಾನದೊಂದಿಗೆ ಆರಂಭಿಸಲಾಗಿರುವ ಈ ಯೋಜನೆ ಭಾರತೀಯ ಉತ್ಪನ್ನಗಳನ್ನು ದೃಢೀಕರಿಸಲು ಮತ್ತು ದೇಶೀಯ ಹಾಗೂ ಜಾಗತಿಕ ಮಾರುಕಟ್ಟೆಗಳಲ್ಲಿ ಅವುಗಳನ್ನು ಗುರುತನ್ನು ಬಲಪಡಿಸಲು QR coded ಲೇಬಲ್ಗಳನ್ನು ಪರಿಚಯಿಸ್ತಾ ಇದೆ. ಇದು ಕೈಗಾರಿಕೆ ಮತ್ತು ಆಂತರಿಕ ವ್ಯಾಪಾರ ಪ್ರಚಾರ ಇಲಾಖೆ ನೇತೃತ್ವದ ಒಂದು ಸ್ವಯಂ ಪ್ರೇರಿತ ಪ್ರಮಾಣೀಕರಣ ಯೋಜನೆಯಾಗಿದ್ದು, ಇದಕ್ಕೆ ಭಾರತೀಯ ಗುಣಮಟ್ಟ ಮಂಡಳಿ ಮತ್ತು ಭಾರತ ಬ್ರ್ಯಾಂಡ್ ಇಕ್ವಿಟಿ ಫೌಂಡೇಶನ್ ಬೆಂಬಲ ನೀಡುತ್ತಾ ಇವೆ. ಈ ಲೇಬಲ್ಗಳು ಉತ್ಪನ್ನದ ಮೂಲ, ಉತ್ಪಾದನಾ ಸ್ಥಳ, ಸಿಂಧುತ್ವ ಮತ್ತು ಉತ್ಪನ್ನ ನಿರ್ದಿಷ್ಟ ವಿವರಗಳನ್ನು ಒದಗಿಸುತ್ತೆ. ಈ ಯೋಜನೆಯ ವ್ಯಾಪ್ತಿಯು ಎಂಎಸ್ಎಂಇಗಳು, ಜವಳಿ, ಉಕ್ಕು, ಎಲೆಕ್ಟ್ರಾನಿಕ್ಸ್, ಕೃಷಿ, ಮೀನುಗಾರಿಕೆ ಮತ್ತು ಸಂಬಂಧಿತ ವಲಯಗಳನ್ನು ಒಳಗೊಂಡಿದೆ. ಇದು ಭಾರತೀಯ ತಯಾರಿಕಾ ವಲಯಕ್ಕೆ ಹೊಸ ಉತ್ತೇಜನ ನೀಡುವಂತಹ ಗುರಿಯನ್ನ ಹೊಂದಿದೆ. ಓಕೆ, ಇಲ್ಲಿಗೆ ಆಗಸ್ಟ್ 21, 22ರ ಕರೆಂಟ್ ಅಫೇರ್ಸ್ ಅನ್ನು ಮುಕ್ತಾಯ ಮಾಡಲಾಗ್ತಾ ಇದೆ. ನಿಮಗೆ ಈಗಾಗಲೇ ತಿಳಿಸಿರುವಂತೆ ಜನವರಿಯಿಂದ ಆಗಸ್ಟ್ ವರೆಗಿನ ಮಾಸಪತ್ರಿಕೆಗಳ ಸೆಟ್ ಆಲ್ಮೋಸ್ಟ್ ಖಾಲಿ ಆಗ್ತಾ ಇದೆ. ಮುಂದೆ ನೀವು ಎಷ್ಟು ಮೆಸೇಜ್ ಮಾಡಿ ಕಾಲ್ ಮಾಡಿದ್ರು ನಿಮಗೆ ಮ್ಯಾಗಝಿನ್ಗಳು ಸಿಗೋದಿಲ್ಲ, ಆಲ್ಮೋಸ್ಟ್ ಖಾಲಿ ಆಗ್ತಾ ಇದೆ. ಕೆಳಗಡೆ ನಂಬರ್ ಕಾಣ್ತಾ ಇದೆ, ಈ ನಂಬರ್ಗೆ ವಾಟ್ಸಾಪ್ ಮಾಡೋ ಮೂಲಕ ನೇರವಾಗಿ ಈ ಒಂದು ಮಾಸಪತ್ರಿಕೆಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಪಡ್ಕೊಳ್ಳಿ. ಆಮೇಲೆ ಆರ್ಥಿಕ ಸಮೀಕ್ಷೆ ಪುಸ್ತಕ ಕೂಡ ನಮ್ಮಲ್ಲಿ ಲಭ್ಯ ಇರುತ್ತೆ. ಬೇಗ ಬೇಗ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ, ನಿಮ್ಮ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಎಲ್ಲ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದ.